ಭಗವತ್ಪಾದಾಚಾರ್ಯರು ಶೃಂಗೇರಿಯಲ್ಲಿ ಶಾರದಾಮ್ಮನವರನ್ನು ಪ್ರತಿಷ್ಠಾಪನೆ ಮಾಡಿ ಶಾರದಾ ಪೀಠವನ್ನು ಸ್ಥಾಪನೆ ಮಾಡಿದ್ದಾರೆ. ಆ ವಿಷಯ ಎಲ್ಲರಿಗೂ ಗೊತ್ತಿದೆ. ಅದೇ ರೀತಿ ಈ ಪೀಠವನ್ನು ಸ್ಥಾಪನೆ ಮಾಡಿ ಪೀಠದ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ರಕ್ಷಣಾ ದೇವತೆಗಳನ್ನು ಸ್ಥಾಪನೆ ಮಾಡಿದ್ದಾರೆ. ನಾಲ್ಕು ರಕ್ಷಣಾ ದೇವತೆಗಳಲ್ಲಿ ವಿಶೇಷವಾಗಿ ಪೂರ್ವದಲ್ಲಿ ಕಾಲಭೈರವ ಸ್ವಾಮಿ ಹಾಗೂ ಉತ್ತರದಲ್ಲಿ ಕಾಳಿಕಾಮ್ಮನವರು, ಪಶ್ಚಿಮದಲ್ಲಿ ಆಂಜನೇಯ ಸ್ವಾಮಿ ಹಾಗೂ ದಕ್ಷಿಣದಲ್ಲಿ ವಿಶೇಷವಾಗಿ ದುರ್ಗಾ ಅಮ್ಮನವರು. ಅಮ್ಮನವರು ವನದುರ್ಗಾ ಪರಮೇಶ್ವರಿಯನ್ನ ದಕ್ಷಿಣ ದಿಕ್ಕಿನಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಶಂಕರರು ಪ್ರತಿಷ್ಠಾಪನೆ ಮಾಡಿದಂತಹ ನಾಲ್ಕು ರಕ್ಷಣಾ ದೇವತೆಗಳ ಒಂದು ಶಕ್ತಿ ಎಷ್ಟು ಅದ್ಭುತವಾದದ್ದು ಅಂತ ಕೇಳಿದ್ರೆ, ಅನೇಕ ಬಾರಿ ಕೆಲವರು ವಿಧರ್ಮೀಯರು ಈ ಶೃಂಗೇರಿ ಪೀಠದ ಮೇಲೆ ಆಕ್ರಮಣವನ್ನು ಮಾಡಿ ಇದನ್ನು ಧ್ವಂಸ ಮಾಡಬೇಕು ಅಂತ ಪ್ರಯತ್ನ ಮಾಡಿದವಾಗ ಅಲ್ಲಿ ಪೀಠದ ಅಧಿಪತಿಗಳ ಒಂದು ವಿಶೇಷವಾದಂತಹ ಪ್ರಾರ್ಥನೆಯಂತೆ ಆ ನಾಲ್ಕು ಪೀಠದ ನಾಲ್ಕು ರಕ್ಷಣಾ ದೇವತೆಗಳ ಒಂದು ಶಕ್ತಿಯಿಂದ ಯಾರು ಇಲ್ಲಿ ಆಕ್ರಮಣ ಮಾಡ್ಲಿಕ್ಕೆ ಅಂತ ಬರ್ತಾ ಇದ್ರು ಅವ್ರು ಯಾರಿಗೂ ಸಹ ಆ ಶೃಂಗೇರಿ ಪೀಠದಲ್ಲಿ ಕಾಲಿಡ್ಲಿಕ್ಕೆ ಸಾಧ್ಯವಾಗಿಲ್ಲ. ಅಲ್ಲಿವರೆಗೆ ಅವ್ಯಾಹತವಾಗಿ ಅವರು ಬರ್ತಾ ಇದ್ರು. ಆಕ್ರಮಣ ಮಾಡಬೇಕು ಅಂತ ಬಂದವರು ಅಲ್ಲಿ ಎಷ್ಟು ಪ್ರಯತ್ನ ಮಾಡಿದ್ರು ಸಹ ಪೀಠದೊಳಗೆ ಅವರಿಗೆ ಪ್ರವೇಶ ಮಾಡಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಅವರೆಲ್ಲರನ್ನೂ ಸಹ ಕೇವಲ ತಮ್ಮ ಸಂಕಲ್ಪದಿಂದಲೇ ತಡೆದು ಅವರನ್ನ ಪುನಃ ಅಲ್ಲಿಂದ ವಾಪಸ್ಸು ಓಡಿಸಿದಂತಹ ಒಂದು ಘಟನೆಗಳು ಇತಿಹಾಸದಲ್ಲಿ ಅನೇಕ ಇವೆ. ಗುರುಗಳ ಒಂದು ಪ್ರಾರ್ಥನೆಯಂತೆ ಆ ಒಂದು ಕಾರ್ಯವು ಅನೇಕ ಬಾರಿ ನಡೆದಿರುವುದು ಆ ದೇವತೆಗಳ ಒಂದು ಶಕ್ತಿಗೆ ಒಂದು ದ್ಯೋತಕವಾಗಿದೆ. ಇಂತಹ ಘಟನೆಗಳನ್ನು ನಾವು ಇತಿಹಾಸದಲ್ಲಿ ನೋಡಬಹುದಾಗಿದೆ. ಗುರುಗಳು ಒಂದು ಸಂದರ್ಭದಲ್ಲಿ ಗುರುಗಳು ಧ್ಯಾನಕ್ಕೆ ಕೂತು ಈ ರೀತಿಯಾಗಿ ಆಕ್ರಮಣವು ನಡೆಯಲಿದೆ ಅಂತ ಹೇಳಿ ಗೊತ್ತಾದಾಗ ಆಗ ಗುರುಗಳ ಧ್ಯಾನದಲ್ಲಿ ಆಸೀನರಾಗಿ ಆ ನಾಲ್ಕೂ ದೇವತೆಗಳನ್ನು ಪ್ರಾರ್ಥನೆ ಮಾಡಿದಾಗ ಆ ದೇವತೆಗಳು ಸ್ವತಃ ಗುರುಗಳಿಗೆ, ಆ ಧ್ಯಾನ ಸ್ಥಿತರಾಗಿರ್ತಕ್ಕಂತಹ ಗುರುಗಳಿಗೆ ಗೋಚರರಾಗಿ ಆ ದೇವತೆಗಳು ಪ್ರತ್ಯಕ್ಷವಾಗಿ ಆ ಅವರನ್ನ ಸೈನ್ಯಗಳನ್ನು ಓಡಿಸಿದ್ದು ಅದು ಗುರುಗಳಿಗೆ ಗೋಚರವಾಗಿರ್ತಕ್ಕಂತಹ ಒಂದು ವಿಷಯವಾಗಿದೆ. ಆ ರೀತಿಯಂತಹ ಒಂದು ಶಕ್ತಿ ಆ ದೇವತೆಗಳಿಗೆ.